ಎನ್ನ ತಂದೆ, ಗುಡುಗು ಮಿಂಚುಗಳ ಸಂಚಯ ಮಾಡಿ ಎನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ. ಓ ಎನ್ನ ತಂದೆಯೇ, ಗುರುದೇವ ದ್ರೋಣಾರ್ಯರೇ, ಕಪಟತನದಿಂದ ನಿನ್ನಂ ಕೊಂದ ಆ ಕೌಂತಿಯರ ಕೆನ್ನೀರಿನೊಡನೆ ನಿಮಗೆ ದುಃಖಾಸುಗಳನ್ನು ಅರ್ಪಿಸುವೆನಲ್ಲದೆ ಬರಿಯ ಕಣ್ಣೀರಿನಿಂದ ದುಃಖಾಸುಗಳನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವೆನಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ. ಕೆಂಪ ಲೋಕರಿಪ ನರಮೇಧ ಯಜ್ಞ ರಂಗದಲ್ಲಿ ಪಾಂಡವರ ಮೆದುಳ ಮಲ್ಲಿಗೆಯ ಹಾರವನ್ನು ಹಾಕುವೆ ಕೌರವೇಶನ ಕೊರಳಿಗೆ ನನ್ನ ತಂದೆಯ ಜಯ ಜಯಕಾರದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿದ ಅಗಸ್ತ್ಯ ನಕ್ಷತ್ರ. ಗುಡುಗು ಮಿಂಚುಗಳ ಸಂಚಯ ಮಾಡಿ ಎನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ. ಓ ಎನ್ನ ತಂದೆಯೇ, ಗುರುದೇವ ದ್ರೋಣಾರ್ಯರೇ, ಕಪಟತನದಿಂದ ನಿನ್ನಂ ಕೊಂದ ಆ ಕೌಂತಿಯರ ಕೆನ್ನೀರಿನೊಡನೆ ನಿಮಗೆ ದುಃಖಾಸುಗಳನ್ನು ಅರ್ಪಿಸುವೆನಲ್ಲದೆ ಬರಿಯ ಕಣ್ಣೀರಿನಿಂದ ದುಃಖಾಸುಗಳನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವೆನಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ. ಕೆಂಪ ಲೋಕರಿಪ ನರಮೇಧ ಯಜ್ಞ ರಂಗದಲ್ಲಿ ಪಾಂಡವರ ಮೆದುಳ ಮಲ್ಲಿಗೆಯ ಹಾರವನ್ನು ಹಾಕುವೆ ಕೌರವೇ.